ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ಯಾಕಂದರೆ ನನಗೆ ಕೋಲ್ಡ್ ಆಗಿದೆ. ಈ ವಿಡಿಯೋ ಬಂದು ನಮ್ಮ ಶ್ರೀಮಠದ್ದು. ನಾನು ಹಗಲೊತ್ತಲ್ಲಿ ವಿಡಿಯೋ ಮಾಡಿ ಹಾಕಿದ್ದೇನೆ ಮಠದ್ದು, ಹೋಗಿ ನೋಡಿ. ಇದು ಶ್ರೀ ಸಪ್ತಾಹದಲ್ಲಿ ಏಳು ದಿನ ಈ ಥರ ಎಲ್ಲ ಡೆಕೋರೇಟ್ ಮಾಡಿರ್ತಾರೆ ಲೈಟಿಂಗ್ಸಲ್ಲಿ ಫುಲ್ಲು. ನಮ್ಮ ಮಠದಲ್ಲಿ ಪ್ರತಿಯೊಂದು ಬಿಲ್ಡಿಂಗು ಯಾವುದು ಸಹ ಬಿಡಲ್ಲ, ಎಲ್ಲದಕ್ಕೂ ಲೈಟಿಂಗ್ ಹಾಕಿರ್ತಾರೆ. ಅದಕ್ಕೆ ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದು ತಪೋವನ ಅಂತ ಹೇಳ್ಬಿಟ್ಟು ನಮ್ಮ ಆರು ಜನ ಸ್ವಾಮೀಜಿಯವರು ಐಕ್ಯವಾದ ಸ್ಥಳ, ಹಾಗಾಗಿ ಇದನ್ನು ತಪೋವನ ಅಂತೀವಿ. ನಾವೆಲ್ಲ ಇಲ್ಲಿ ಇಲ್ಲಿ ಗದ್ಗೆ ಅಂತಲೇ ಹೇಳೋದು. ತುಂಬ ಚೆನ್ನಾಗಿರುತ್ತೆ ಒಳಗಡೆ ಎಲ್ಲ. ನಾನು ವಿಡಿಯೋ ಹಾಕಿದ್ದೀನಿ ನೋಡಿ. ಇದು ಸಪ್ತಾಹದಲ್ಲಿ. ಇದು ಬಂದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಇದನ್ನು ಸಹ ವಿಡಿಯೋ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಇದು ಎಲ್ಲ ಕಡೆ ಲೈಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ. ಶ್ರೀ ಗುರು ಸಪ್ತಾಹ ಅಂತ ಪ್ರತಿ ವರ್ಷ ಏಳು ದಿನ ನಡೆಯುತ್ತೆ. ಆ ಸಪ್ತಾಹ ಅಂದರೆ ಏನು, ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ, ಯಾವ ರೀತಿ ಮುಕ್ತಾಯ ಮಾಡ್ತಾರೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ. ಇದು ಬಂದು ಮಹಾಮನೆ, ಸ್ವಾಮೀಜಿಯವರು ಇರ್ತಕ್ಕಂಥದ್ದು. ನಾವು ಸ್ವಾಮೀಜಿಯವ್ರನ್ನ ಇಲ್ಲಿ ಬುದ್ಧಿಯವರು ಅಂತಲೇ ಕರೆಯೋದು. ಮತ್ತು ಈ ಕಡೆ ಕಾಣಿಸ್ತಿದೆಯಲ್ಲ ಪಕ್ಕದಲ್ಲಿ, ಅದು ಬಂದು ದವಸ ಧಾನ್ಯಗಳನ್ನು ಇಡ್ತಕ್ಕಂಥ ಮನೆ ಅಂತಲೇ ಹೇಳ್ಬೋದು. ನಮ್ಮ ಮಠದಲ್ಲಿ ಹಸುನ ಸಾಕಿದ್ದಾರೆ ತುಂಬಾ. ಅಲ್ಲಿ ಹಾಲನ್ನು ಕರೀತಾರೆ. ಆ ಮನೆಯಲ್ಲಿ ಹಾಲು ಕಾಯಿಸೋದು ಮತ್ತು ಕೆಲಸ ಮಾಡೋರಿಗೆಲ್ಲ ಕಾಫಿ ಟೀ ಎಲ್ಲ ಮಾಡ್ತಾರೆ ಮಹಾಮನೆ ಪಕ್ಕದಲ್ಲಿರೋ ಮನೆಯಲ್ಲಿ. ಹಾಗೆ ಬಂದು ಇದು ಸಪ್ ಇದು ತಪೋವನ ಅಂತ ಹೇಳಿದೆ ಅಲ್ವಾ, ಹಗಲೊತ್ತು ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ಆ ವಿಡಿಯೋ ಹಾಕಿಲ್ಲ. ಇದು ರಂಗನಾಥ ಸ್ವಾಮಿ ಮುಂಭಾಗದಿಂದ ಮಾಡಿರ್ತಕ್ಕಂಥ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಏಳು ದಿನ ಒಳ್ಳೆ ಸ್ವರ್ಗದಲ್ಲಿ ಇದ್ದಾಗೆ ಅನಿಸುತ್ತೆ, ಪ್ರತಿದಿನವೂ ಹಾಗೆ ಅನಿಸುತ್ತೆ. ಬಟ್ ಸಪ್ತಾಹದಲ್ಲಿ ವಿಶೇಷವಾಗಿರುತ್ತೆ ಎಲ್ಲ ಕಡೆ ಲೈಟಿಂಗ್ಸ್ ಇರೋದ್ರಿಂದ. ನಮ್ಮ ಹಾಸ್ಟೆಲ್ ಮಕ್ಕಳಂತೂ ತುಂಬ ಖುಷಿಯಿಂದ ಓಡಾಡ್ತಿರ್ತಾರೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು. ಹಾಗೆ ಇದು ರಂಗನಾಥ ಸ್ವಾಮಿ ಒಳಗಡೆ ಗರ್ಭಗುಡಿ ನೋಡಿ. ಶ್ರೀ ರಂಗನಾಥ ಸ್ವಾಮಿಯವರಿಗೆ ಪೂಜೆ ನಡೀತಾ ಇದೆ. ರಂಗನಾಥ ಸ್ವಾಮಿಯವರ ಆಶೀರ್ವಾದ ನಿಮಗೂ ಆಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಬುದ್ಧಿಯವರು ಅಂದರೆ ಸ್ವಾಮೀಜಿಯವರು ಪ್ರತಿ ಅಮಾವಾಸ್ಯೆಯಾದ ಬೆಳಗ್ಗೆ ಈ ಥರ ಮಹಾಮಂಗಳಾರತಿಗೆ ಹೋಗ್ತಾರೆ. ಜೊತೆಗೆ ವಾದ್ಯದವರು ಮತ್ತು ಭಕ್ತರು ಎಲ್ಲರೂ ಸಹ ಹೋಗ್ತಾರೆ ಪ್ರತಿ ಅಮಾವಾಸ್ಯೆಯಾದ ಬೆಳಗ್ಗೆ. ಈ ರಂಗನಾಥ ಸ್ವಾಮಿಯಿಂದ ನೆಕ್ಸ್ಟು ಒಂದು ಗದ್ಗೆ ತಪೋವನ ಅಂತ ತೋರಿಸಿದ್ನಲ್ವ, ಅಲ್ಲಿ ಗದ್ಗೆಗಳಿದಾವಲ್ವ ಬುದ್ಧಿಯವ್ರದ್ದೆಲ್ಲ ಆರು ಜನ ಸ್ವಾಮೀಜಿಗಳದ್ದು. ಅಲ್ಲಿ ಪ್ರತಿ ಒಂದು ಗದ್ಗೆಗೂ ಒಂದನೇ ಗದ್ಗೆ, ಎರಡನೇ ಗದ್ಗೆ, ಮೂರನೇ ಗದ್ಗೆ, ನಾಲ್ಕನೇ ಗದ್ಗೆ, ಐದನೇದು ಮತ್ತು ಆರನೇ ಸ್ವಾಮೀಜಿಯವರ ಗದ್ಗೆ. ಪ್ರತಿ ಗದ್ಗೆಗೂ ಮಹಾಮಂಗಳಾರತಿಗೆ ನಮ್ಮ ಸ್ವಾಮೀಜಿಯವರು ಹೋಗ್ತಾರೆ ಪ್ರತಿ ತಿಂಗಳು ಅಮಾವಾಸ್ಯೆಯಾದ ಬೆಳಗ್ಗೆ. ಇನ್ನು ಪ್ರತಿದಿನ ಪೂಜೆಗಳು ನಡೀತಾನೇ ಇರುತ್ತೆ. ಹಾಗೆ ನಮ್ಮ ಸ್ವಾಮೀಜಿಯವ್ರನ್ನ ನಾವು ದರ್ಶನ ಮಾಡಬೇಕು ಅಂದರೆ ಅಮಾವಾಸ್ಯೆಯಲ್ಲಿ ಎಲ್ಲೂ ಹೋಗಲ್ಲ, ಆಚೆ ಕಡೆನೇ ದರ್ಶನ ಕೊಡ್ತಾರೆ. ಹಾಗೆ ಮಹಾಮಂಗಳಾರತಿ ದಿನವೂ ಅಷ್ಟೇ. ಇನ್ನು ಬಾಕಿ ಟೈಮ್ ಬಂದರೆ ಅವರು ಸಿಗೋದು ಸ್ವಲ್ಪ ನಮಗೆ ಅದೃಷ್ಟ ಬೇಕು ಅನಿಸುತ್ತೆ. ಯಾಕಂದರೆ ಅವರು ಪೂಜೆಗಳಿಗೆ ಹೋಗ್ತಾರೆ ಮತ್ತು ಭಿಕ್ಷಕ್ಕೆ ಹೋಗ್ತಾರೆ. ಭಿಕ್ಷೆ ಅಂದರೆ ಒಂದು ದಿನಕ್ಕೆ ಹತ್ತು ಹದಿನೈದು ಊರುಗಳಿಗೆ ಹೋಗಿ ಎಲ್ಲ ಕಡೆ ಎಲ್ಲ ಭಕ್ತರು ದವಸ ಧಾನ್ಯಗಳನ್ನು ಕೊಡ್ತಾರೆ, ಅದನ್ನು ಮಠಕ್ಕೆ ತೊಗೊಂಬರ್ತಾರೆ. ಆ ರೀತಿ ಅವರು ಒಂದು ಕಾಯಕವನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸ್ವಾಮೀಜಿಯವರು ಸಿಗೋದು ಕಷ್ಟ. ಅದೃಷ್ಟ ಇದ್ದರೆ ಬಂದ ತಕ್ಷಣ ಸಿಗ್ತಾರೆ, ಇಲ್ಲ ಅಂದರೆ ಎರಡು ದಿನ ಆದರೂ ಸಿಗಲ್ಲ. ಅಂದರೆ ಬರ್ತಾರೆ, ಬಟ್ ಸಿಗೋದು ಕಷ್ಟ. ನಮಗೂ ಅದೃಷ್ಟ ಇರಬೇಕು. ಆ ಥರ ನಮ್ಮ ಸ್ವಾಮೀಜಿಯವರ ದರ್ಶನ ಆಗುತ್ತೆ. ಅಮಾವಾಸ್ಯೆ ದಿನ ಮಾತ್ರ ಬೆಳಗ್ಗೆಯಿಂದ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಸಿಗ್ತಾರೆ. ನೋಡಿ, ಈ ಥರ ಪ್ರತಿ ಅಮಾವಾಸ್ಯೆಲೂ ಬೆಳಗ್ಗೆ ಮಹಾಮಂಗಳಾರತಿ ಅಂತ ಮಾಡ್ತಾರೆ, ಮಂತ್ರ ಎಲ್ಲ ಹೇಳ್ತಾರೆ. ಬಟ್ ಇಲ್ಲಿ ಇದನ್ನು ಮ್ಯೂಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನಮ್ಮ ಮಠದಲ್ಲಿ. ನಾವು ಇಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬಾ ಖುಷಿ ಅನಿಸುತ್ತೆ, ಮತ್ತು ಪುಣ್ಯ ಅಂತಲೂ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ನಮ್ಮ ಮಠಕ್ಕೆ. ಎಲ್ಲರೂ ಒಂದ್ಸರಿ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಹಲವು ವೀಡಿಯೋಗಳನ್ನು ನಮ್ಮ ಮಠದ ಬಗ್ಗೆ ಹಾಕ್ತೀನಿ. ಹಾಗೆ ಸಪ್ತಾಹ ಅಂದ್ರೇನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಇಷ್ಟೊತ್ತು ವೀಡಿಯೋನ ನೋಡಿದ್ದಕ್ಕೆ ತುಂಬ thanks. ಹೀಗೆ ನೋಡ್ತಾ ಇರಿ. ಏನಾದರೂ ನನ್ನ ಮಾತಲ್ಲಿ ತಪ್ಪಿದರೆ ಕ್ಷಮೆ ಕೇಳ್ತಾ ಇದ್ದೀನಿ. ಹೀಗೆ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you so much.